ಅಣ್ಣ, ನೀ ಸ್ಮಾರ್ಟ್ ಅದಿ, ನಿನಗೂ ಅಣ್ಣ ಅದು ನಾ ಹೇಳಿದ್ದು ನನಗ.
ಹೆಂಗ್ ವಿಚಾರ ಮಾಡ್ತೀರ ಅಣ್ಣ? ನೀ ಒಟ್ಟು ಮೊಬೈಲ್ ಬಿಡಬೇಡಿ ಆಯ್ತು. ನೀ ನಾ ಆಗೇಲಿಂದ ನಿನ್ನ ಅಬ್ಸರ್ವ್ ಮಾಡತ್ತೀನಿ. ಬರೀ ಅಕ್ಕಿಗೆ ಹೋಗ್ಬೇಕಿಗೆ ಅಕ್ಕಿ ಹೋಗ್ಬೇಕಿಗೆ ಅಟ್ಟ ಜೂಮ್ ಹಾಕತ್ತೀನಿ. ನಮಗೇನು ಹುಳ ಆತೇವಪ್ಪ? ಹೆಂಗೋ ಅಣ್ಣ, ನೀ ಎಟ್ಟು ಬರಿಗಟ್ಟಿ ಹತ್ತೀನ?
ಏ, ಬಿಡ ಅಣ್ಣ, ಪಾಪ ಮಂದ್ಯಾಗದ ಎಲ್ಲ.
ಅಲ್ರಿ ಗಣಮಂಗ, ನಮಗ್ ಸಪೋರ್ಟ್ ಮಾಡಿ ಕೆಟ್ಟ ಹೊಟ್ಟಿರ್ಬೇಕು ನಂದ.
ನೆಟ್ ಖಾಲಿ ಮಾಡಿತ್ತ ನನ್ನ ಇವತ್ತು.
ಕಾಡ್ ಇಲ್ಲರ ಹುಲಿ ನಂಬು ದೋಸ್ತ, ಈ ಮೇಕಪ್ ಹಚ್ಚು ಹುಡುಗ್ಯಾರ ನಂಬಾಡ್ನಿ.
ಹೌದು.
ನಂಬಿದ್ರ ಅಲ್ಲಿ ಆಗೈತ್ ನೋಡ್, ನಮ್ಮ ಗುರುಗಳು ತಲಿ ಹಂಗಾಗತ್ ಮತ್ತ.
Thank you so much. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮತ್ತೆ ನಮ್ಮ ಮಲ್ಲು ತಟ್ಟಿಯವರು ಇನ್ನೊಂದು ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ. ಮುದ್ದೇಬಿಹಾಳದ ಹೆಮ್ಮೆಯ ಗಾಯಕರು ನಮ್ಮ ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ. ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ, ನಮ್ಮ ಗೆಳೆಯಾಗ ಸಟ್ಟಾಗ್ಯಾಳೋ, ಈ ಗೀತೆಯನ್ನ ಈಗ ಮಲ್ಲು ತಟ್ಟಿಯವರು, ಸಹಸ್ರಾರು ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಹೆಮ್ಮೆಯ ಕಲಾವಿದರು ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಈಗ ಅವರ ಗೀತೆ ಕೇಳಿ ಆನಂದಿಸಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ.
ವಾವ್.
ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗಿನ ಹುಡುಗರು ಹೇಳ್ತಾರ, ಶಾಲೆ ಕಲಿತ ನಾರಿ
ಪಾನ್ ಶಾಪ್ ಕಾಕನ್ ಜೊತೆ ಪರಾರಿ.
ಹಾ, ಹಾಡೋಣ್ರಿ ಅಣ್ಣ. ಯಾರ್ಯಾರು ಪಾರಿವಾಳ ಆರೋಗ್ಯ ಇಲ್ಲ? ಏ ಹೊಸು ನಮ್ಮ ಮಂದಿನ ಬಾಳ ಐತಿ. ಲವ್ ಮಾಡಿ ಮಾಡಿದ್ಯಾ ನಂದೊಂದು. ಆ ಬಾರವಣ, ನಿಂದು ಆರೋಗ್ಯ.
ನಿಂದೊಂದ ಅಲ್ಲ, ನಂದೊಂದ್ ತಪ್ಪ.
ಹಾ, ಓಕೆ, ಹಾಡೋಣ್ರಿ ಅಣ್ಣ. ಓಕೆ, ಟ್ರ್ಯಾಕ್ಸ್.
ಏ, ಅದನ್ನೇ ಪೂರ ಹೇಳ, ಏನೋ ಹೇಳತ್ತಿದ್ದಿಲ್ಲ ಅಣ್ಣ. ದಯವಿಟ್ಟು ರಿಕ್ವೆಸ್ಟ್ ಅಣ್ಣ, ಕಾರ್ಯಕ್ರಮ ನೋಡ್ರಿ, ಎಂಜಾಯ್ ಮಾಡ್ರಿ. ಗಿಡದಾಗ ಕೂತಾರು, ಮ್ಯಾಗ ಕೂತಾರು, ಅಲ್ಲಿ ಲೈನ್ಸ್ ಅದಾವಣ್ಣ, ವೈರ್ ಅದಾವು. ದಯವಿಟ್ಟು ಅರ್ಥ ಮಾಡ್ಕೋರಿ. ಹಳ್ಳಿ ಹುಟ್ಟಿ ಬರಕ್ಕಿದ ಹುಲ್ಲು ಜೀವ ಅಲ್ಲಣ್ಣ. ಒಮ್ಮೆ ಬಂದೀವಿ ಭೂಮಿ ಮ್ಯಾಗ. ಈ ಕಾರ್ಯಕ್ರಮ ಇಲ್ಲ ಅಂದ್ರೆ ಇನ್ನೂ 10 ಕಾರ್ಯಕ್ರಮ ಎಲ್ಲಾರ ಬಂದು ನೋಡ್ತೀರಿ. ಜೀವ ಕಳ್ಕೊಂಡಿದ್ದು ಹಾಳಿ ಸಿಗೋದಿಲ್ಲ ಅಣ್ಣ ಜೀವ. ದಯವಿಟ್ಟು ಅರ್ಥ ಮಾಡ್ಕೋರಿ ಅಣ್ಣ. ಹುಷಾರ್ ಕೊಡ್ರಿ. ಕಾರ್ಯಕ್ರಮ ನೋಡಾಕ್ ಬಂದಿರಿ, ಜೋಪಾನವಾಗಿ ನೋಡ್ರಿ. ಯಾಕಂದ್ರ ನಮ್ಮ ಸಂಬಂಧ ನಮ್ಮ ನಂಬ್ಕೊಂಡು ತಂದೆ ತಾಯಿ ಹೆಂಡ್ರು ಮಕ್ಕಳು ಮನ್ಯಾಗ ಕಾಯ್ತಿರ್ತಾರ ಅನ್ನೋ ತಲೆಯಾಗಿರ್ಲಿ ಅಣ್ಣ ಅಟ್ಟ. Okay, thank you.